ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ನವಗ್ರಹ ದೇವತಾಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, 9 Masters ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಈ ದಿನ ಯುಗಾದಿಯ ವಿಶ್ವಾವಸುನಾಮ ಸಂವತ್ಸರದ ಸಿಂಹ ರಾಶಿಯವರ ಒಂದು ಮಾಸವಾರ ರಾಶಿ ಭವಿಷ್ಯವನ್ನು ನೋಡೋಣ. ಮೊದಲನೇದಾಗಿ ಚೈತ್ರ ಮಾಸದ ಬಗ್ಗೆ ನೋಡೋದಾದ್ರೆ, ಹಳೆಯ ಹೂಡಿಕೆಗಳು ಫಲಿಸುವವು, ಪುತ್ರ ಚಿಂತೆ ದೂರ ಆಗ್ತಕ್ಕಂಥದ್ದು, ನೌಕರಿಯಲ್ಲಿ ಸ್ಥಿರತೆಯನ್ನು ಕಾಣುವಿರಿ, ಉತ್ತರಾರ್ಧ ಅನಪೇಕ್ಷಿತ ಖರ್ಚು ಆಗ್ತಕ್ಕಂತಹ ಸಂದರ್ಭಗಳು ಕೂಡಿ ಬರಲಿವೆ. ಮನೆಯಲ್ಲಿ ಅನಾರೋಗ್ಯ ಅಥವಾ ಶಸ್ತ್ರಕ್ರಿಯೆಯಿಂದ ಚಿಂತೆ ಆಗ್ತಕ್ಕಂಥದ್ದು, ಅಮಾವಾಸ್ಯೆ ಸಮೀಪ ಸ್ತ್ರೀ ಚಿಂತೆ. ಇನ್ನು ವೈಶಾಖ ಮಾಸ ಅಸಹಕಾರದ ತಿಂಗಳು ಅಂತಾನೆ ಹೇಳ್ಬೋದು. ಹುಣ್ಣಿಮೆಯ ಸಮೀಪ ಒಂದು ವ್ಯಕ್ತಿಗತ ಸುವಾರ್ತೆಯನ್ನ ಕೇಳುವಿರಿ, ಅವರವರ ವ್ಯಕ್ತಿಗತವಾಗಿ ಸುವಾರ್ತೆಗಳನ್ನ ಕೇಳುವಿರಿ. ತರುಣರ ಶೈಕ್ಷಣಿಕ ಚಿಂತೆ ದೂರ ಆಗ್ತಕ್ಕಂಥದ್ದು, ಹುಣ್ಣಿಮೆಯ ಮಧ್ಯಸ್ತ್ರೀಯರಿಂದ ಲಾಭ, ಉತ್ತರಾರ್ಧ ವಿವಾದಗಳ ಸಾಧ್ಯತೆ ಕೂಡ ಇರುತ್ತದೆ. ಕಾನೂನು ವ್ಯತಿರಿಕ್ತ ವ್ಯವಹಾರ ಬೇಡ. ಜ್ಯೇಷ್ಠ ಮಾಸ ಗ್ರಹ ಯೋಗದಿಂದ ಚಮತ್ಕಾರ, ವಿಳಂಬಿತ ಬಾಕಿ ವಸೂಲಿ ಆಗ್ತಕ್ಕಂಥದ್ದು, ಯುವ ಜನರಿಗೆ ಸಂದರ್ಶನಗಳಲ್ಲಿ ಯಶಸ್ಸು ಆಗುವಂತಹ ಅವಕಾಶಗಳಿವೆ. ಪರಿಚಿತರಲ್ಲಿ ವಿವಾಹಗಳನ್ನು ವಿವಾಹಗಳಿಗೆ ನೀವು ಹೋಗುವಂತಹ ಅವಕಾಶಗಳು ಕೂಡಿ ಬರಲಿವೆ. ಉತ್ತರಾರ್ಧದಲ್ಲಿ ಸ್ವಂತ ಉದ್ಯೋಗಿಗಳಿಗೆ ಅವರ ವಿಶೇಷ ಒಂದು ಕೌಶಲ್ಯದಿಂದ ಲಾಭ ಆಗ್ತಕ್ಕಂಥದ್ದು. ಇನ್ನು ಆಷಾಢ ಮಾಸ ಪೂರ್ವಾರ್ಧದಲ್ಲಿ ಯುವಜನರಿಗೆ ಸ್ಪರ್ಧಾತ್ಮಕವಾಗಿರ್ತಕ್ಕಂತಹ ಯಶಸ್ಸು, ನೌಕರಿಯಲ್ಲಿ ಹಿರಿಯ ಅಧಿಕಾರಿಗಳ ಒಂದು ಕೃಪೆಯಿಂದ ಅಥವಾ ಆಶೀರ್ವಾದ ಲಭಿಸಲಿದೆ. ಒಂದು ಒಳ್ಳೆಯ ವಾರ್ತೆಯನ್ನ ಕೇಳುವಿರಿ. ಉತ್ತರಾರ್ಧದಲ್ಲಿ ವೃತ್ತಿಯಲ್ಲಿ ಗೌರವ ಮತ್ತು ಪ್ರತಿಷ್ಠೆಯ ಲಾಭ ಆಗ್ತಕ್ಕಂಥದ್ದು, ನ್ಯಾಯಾಲಯದಲ್ಲಿ ಗೆಲುವು ಆಗ್ತಕ್ಕಂತಹ ಸನ್ನಿವೇಶಗಳು ಕೂಡ ಬರಲಿವೆ. ನೈಸರ್ಗಿಕ ಘಟನೆಯಿಂದ ಕೆಲವೊಂದಿಷ್ಟು ಹಾನಿಗಳನ್ನು ಕೂಡ ಅನುಭವಿಸುವಿರಿ. ಇನ್ನು ಶ್ರಾವಣ ಮಾಸ ಪೂರ್ವಾರ್ಧದಲ್ಲಿ ಅನಿರೀಕ್ಷಿತ ಘಟನೆಗಳಿಂದ ತೊಂದರೆ ಆಗ್ತಕ್ಕಂಥದ್ದು, ಮೋಸಕ್ಕೆ ಬಲಿಯಾಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಎಚ್ಚರಿಕೆಯಿಂದ ಇರುವುದು ಒಳ್ಳೆಯದು ಮತ್ತು ಒಳ್ಳೆಯ ಒಂದು ಮಾನ ಮರ್ಯಾದೆಗಳನ್ನು ಕೊಡುವ ಯೋಗ ಕೂಡ ಇರುತ್ತದೆ. ತರುಣರಿಗೆ ಒಂದು ವಿದೇಶಕ್ಕೆ ಹೋಗುವಂತಹ ಒಂದು ಅವಕಾಶಗಳು ಲಭಿಸಲಿವೆ. ಗುರುಬಲದಿಂದಾಗಿ ಪೂರ್ವ ಸಂಚಿತ ಕರ್ಮ ಫಲವನ್ನು ನೀಡಲಿದೆ. ಭಾದ್ರಪದ ಮಾಸ ಪೂರ್ವಾರ್ಧವು ಖರ್ಚಿನದು, ಪ್ರಿಯ ವ್ಯಕ್ತಿಯವರ ಕುರಿತು ಕೆಲವು ಚಿಂತೆಗಳನ್ನು ಅನುಭವಿಸುವಿರಿ. ಚಂದ್ರಗ್ರಹಣ ಸಮೀಪ ಮನೆಯಲ್ಲಿ ವಾಗ್ವಾದ. ಉತ್ತರಾರ್ಧ ಹಳೆಯ ರೋಗವು ಮರುಕಳಿಸದಂತೆ ಎಚ್ಚರವಾಗಿರೋದು ಒಳ್ಳೆಯದು. ಉತ್ತರಾರ್ಧ ಹೊಸ ವ್ಯವಸಾಯಕ್ಕೆ ಬುನಾದಿ ಹಾಕಬಲ್ಲದು. ವಿದೇಶದೊಂದಿಗಿನ ವ್ಯವಹಾರದಲ್ಲಿ ಒಂದು ಯಶಸ್ಸನ್ನು ಅನುಭವಿಸುವಿರಿ. ಅಮಾವಾಸ್ಯೆ ಹಣದ ಚಿಂತೆ. ಇನ್ನು ಅಶ್ವಿನ ಮಾಸ ಪೂರ್ವಾರ್ಧವು ಪರಿಸ್ಥಿತಿ ಅನುಗುಣವಾಗಿ ಲಾಭದಾಯಕವಾಗ್ತಕ್ಕಂಥದ್ದು. ಪರಿಚಿತ ಮಧ್ಯಸ್ಥಿಕೆಯ ಲಾಭ, ವಯಸ್ಕರ ಶೈಕ್ಷಣಿಕ ಸಮಸ್ಯೆಯ ಒಂದು ನಿವಾರಣೆ ಆಗ್ತಕ್ಕಂಥದ್ದು. ಉತ್ತರಾರ್ಧದಲ್ಲಿ ಮನೆಯಲ್ಲಿ ಸಹೋದರ ಸಂಬಂಧದಲ್ಲಿ ಸ್ವಲ್ಪ ತೊಡಕು, ಭಿನ್ನಾಭಿಪ್ರಾಯಗಳು ಬರಲಿವೆ. ಯಾವುದೇ ಒಂದು ವಸ್ತು ಖರೀದಿಯಲ್ಲಿ ಅಡಚಣೆಗಳಾಗ್ತಕ್ಕಂಥದ್ದು. ಗಾಯ ನೋವಿನದು. ಕಾರ್ತಿಕ ಮಾಸ ಎಚ್ಚರದಿಂದ ವರ್ತಿಸುವ ತಿಂಗಳು ಅಂತಲೇ ಹೇಳ್ಬೋದು. ಮನೆಯೊಳಗಿನ ವಿವಾದವನ್ನು ನಿಯಂತ್ರಿಸಿ ಹುಣ್ಣಿಮೆ ತೀರ್ಥಯಾತ್ರೆಯಾಗುವಂತಹ ಸಂಭವವಿದೆ. ವಿವಾದಿತ ಬಾಕಿ ವಸೂಲಿ. ಕಾರ್ಯಕ್ಷೇತ್ರದಲ್ಲಿ ಹಿರಿಯರೊಂದಿಗೆ ಯಾವುದೇ ರೀತಿ ವಾದ ಬೇಡ. ಉತ್ತರಾರ್ಧವು ತರುಣರ ಗುಪ್ತ ಚಿಂತೆ ದೂರ ಮಾಡುವುದು. ವಾಹನಗಳಿಂದ ಮತ್ತು ಪ್ರಾಣಿಗಳಿಂದ ಅಂದರೆ ನಾಯಿ, ಬೆಕ್ಕಿನಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ, ಅದರಿಂದ ಒಂದು ತೊಂದರೆ ಆಗ್ತಕ್ಕಂತಹ ಸಂಭವಗಳು ಕೂಡ ಇರುತ್ತವೆ. ಇನ್ನು ಮಾರ್ಗಶೀರ್ಷ ಹುಣ್ಣಿಮೆಯವರೆಗೆ ಶುಕ್ರ ಭ್ರಮಣವು ಉತ್ತಮ ಫಲವನ್ನು ನೀಡಲಿದೆ. ವ್ಯಕ್ತಿಗತ ದೊಡ್ಡ ಸನ್ಮಾನ, ಗೌರವ, ಚಿಕ್ಕ ಮಕ್ಕಳ ಸಮಸ್ಯೆ ದೂರ ಆಗ್ತಕ್ಕಂಥದ್ದು. ನೌಕರಿಯಲ್ಲಿನ ಘಟನಾವಳಿಯು ಖುಷಿಯನ್ನು ನೀಡಲಿದೆ. ವಾಸ್ತು ಸಂಬಂಧಿ ಕಿರಿಕಿರಿ ಇಲ್ಲವಾಗುವುದು. ಕೆಲವು ಮಾತೃಚಿಂತೆಯನ್ನು ಅನುಭವಿಸುವಿರಿ. ಆರೋಗ್ಯದ ಬಗ್ಗೆ ಸ್ವಲ್ಪ ಮಾತೃ ಆರೋಗ್ಯ ಬಗ್ಗೆ, ತಾಯಿಯ ಆರೋಗ್ಯ ಬಗ್ಗೆ ಎಚ್ಚರಿಕೆಯನ್ನು ವಹಿಸೋದು ಒಳ್ಳೆಯದು. ಇನ್ನು ಪೌಷ ಮಾಸ ಅತ್ಯಂತ ಅನುಕೂಲತೆಯ ತಿಂಗಳು ಅಂತಲೇ ಹೇಳ್ಬೋದು. ಹುಣ್ಣಿಮೆಯವರೆಗೂ ಯುವಕರ ಮಹತ್ವಾಕಾಂಕ್ಷೆಯು ಈಡೇರಲಿವೆ. ವಿದೇಶದ ಸಂಧಿ, ಪ್ರೇಮ ವಿವಾಹದ ಸಂಪನ್ನತೆ, ನವದಂಪತಿಗಳಿಗೆ ಯಾವುದೇ ಒಂದು ಸಮಸ್ಯೆಗಳಿದ್ರೆ ನಿವಾರಣೆ ಆಗ್ತಕ್ಕಂಥದ್ದು. ಉತ್ತರಾರ್ಧದಲ್ಲಿ ಮೌಲ್ಯಯುತ ವಸ್ತುವನ್ನು ಖರೀದಿ ಮಾಡುವಿರಿ. ಅಮಾವಾಸ್ಯೆ ಸಮೀಪ ಆಹಾರ ವಿಷಯದಲ್ಲಿ ಎಚ್ಚರವಿರಲಿ. ಮಾರ್ಗಮಾಸ ಪೂರ್ವಾರ್ಧ ಅನಪೇಕ್ಷಿತ ಘಟನೆಯಿಂದ ಬೇಸರ, ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಕಾಳಜಿ ಇರಲಿ. ಬುಧ ಶುಕ್ರರು ನೌಕರಿಯಲ್ಲಿ ಭಾಗ್ಯ ಲಕ್ಷಣ ತೋರಿ ಗೌರವ ತರುವರು. ಉದ್ಯೋಗಕ್ಕಾಗಿ ಸಾಲ ಮಂಜೂರಿ. ಸೂರ್ಯಗ್ರಹಣ ವಿವಾದ ತರಬಹುದು. ಇನ್ನು ಫಾಲ್ಗುಣ ಸಮ್ಮಿಶ್ರ ಫಲದ ಸೂರ್ಯಗ್ರಹಣದ ವಿವಾದ ಫಾಲ್ಗುಣವನ್ನು ನೋಡೋದಾದ್ರೆ ಸಮ್ಮಿಶ್ರ ಫಲದ ತಿಂಗಳು ಅಂತಾನೆ ಹೇಳ್ಬೋದು. ಶುಭ ಗ್ರಹಗಳ ಸಹಕಾರ ನವ ಯುವಕರಿಗೆ ಲಭ್ಯ. ಚಂದ್ರಗ್ರಹಣ ರಾಜಕೀಯ ವ್ಯಕ್ತಿಗಳಿಗೆ ಉಪದ್ರವಕಾರಿ. ನೌಕರಿಯಲ್ಲಿ ಅಂತರ್ಗತ ರಾಜಕೀಯ ಪೀಡೆ. ಅಮಾವಾಸ್ಯೆ ಶಾರೀರಿಕವಾಗಿ ಒಂದು ಅನಾರೋಗ್ಯ ಚಿಂತೆಯಿಂದ ಬಳಲುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಆ ಸಮಯದಲ್ಲಿ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ವೀಕ್ಷಕರೇ, ಯಾವುದೇ ರೀತಿಯ ಒಂದು ಜಾತಕ ವಿಶ್ಲೇಷಣೆ ಆಗಿರಬಹುದು, ಮ್ಯಾಚ್ ಮೇಕಿಂಗ್, ಯಾವುದೇ ರೀತಿ ಜ್ಯೋತಿಷ ಸಲಹೆಗಳು ಬೇಕಾದರೆ ನಮ್ಮನ್ನು ವೈಯಕ್ತಿಕವಾಗಿ ಸಂಪರ್ಕಿಸಿ. ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ನಂಬರನ್ನು ಕೊಡಲಾಗುವುದು. ಹಾಗೆ ಈ ವಿಡಿಯೋನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.